ನಮಸ್ಕಾರ, ವಿಶೇಷ ಚರ್ಚಾ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನ್ ಶರ್ಮಿತಾ ಶೆಟ್ಟಿ. ಬಿಜೆಪಿಯಲ್ಲಿ ಎಲ್ಲವೂ ಸರಿ ಇಲ್ಲ ಅನ್ನೋದು ಮತ್ತೊಮ್ಮೆ ಸಾಬೀತಾಗಿದೆ. ಕಾರಣ, ಸಂಪುಟದಲ್ಲಿ ಸ್ಥಾನ ಸಿಗದೇ ಇರೋರ್ದು ಅವರದ್ದೇ ಆದ ಸಿಟ್ಟು. ಇನ್ನೊಂದ್ ಕಡೆ ಸಂಪುಟದಲ್ಲಿ ಸ್ಥಾನ ಸಿಕ್ಕಿದೆ, ನಾವು ಕೇಳ್ದಂತ ಖಾತೆ ಸಿಕ್ಕಿಲ್ಲ ಅಂತ ಹೇಳ್ಬಿಟ್ಟು ಅಸಮಾಧಾನ. ಅದ್ರ ಜೊತೆಯಲ್ಲಿ ಸೀನಿಯರ್ಸ್ ಎಲ್ಲ ಒಂದ್ ಕಡೆ ಸೇರ್ಕೊಂಡು ಸಭೆ ಮೇಲೆ ಸಭೆಯನ್ನ ಮಾಡ್ತಾ ಇದ್ದಾರೆ. ಇದೆಲ್ಲವೂ ಸಿಎಂಗೆ ಟೆನ್ಷನ್ ಅನ್ನ ತಂದಿಟ್ಟಿದೆ. ಇದೇ ಈ ಹೊತ್ತಿನ ಚರ್ಚಾ ವಿಶೇಷ ಖಾತೆ ಕಾದು ನೋಡಿ. CM Basavaraj Bommai ಸರ್ಕಾರದಲ್ಲೀಗ ಹೊಸ ಮಂತ್ರ. ಯಾವ ತರದ ಮಂತ್ರ? ರೆಬಲ್ ಆದವ್ರಿಗೆಲ್ಲ ಕಾದು ನೋಡುವ ತಂತ್ರ. ಸಚಿವ ಸ್ಥಾನ ಸಿಗದೆ ಸಿಟ್ಟಾಗಿದಾರಲ್ಲ, ಅವ್ರಿಗೂ ಕೂಡ ಇದೇ ಸೂತ್ರ. ಯಾರು ಬಂದು ಸಿಎಂ ಭೇಟಿ ಮಾಡಿ ನಮ್ಗೆ ಅಸಮಾಧಾನ ಇದೆ, ಸಚಿವ ಸ್ಥಾನ ಸಿಕ್ಕಿಲ್ಲ, ಸಂಪುಟದಲ್ಲಿ ಸ್ಥಾನ ಯಾಕೆ ಕೊಟ್ಟಿಲ್ಲ ಅಂದ್ರೆ ಸ್ವಲ್ಪ ವೇಟ್ ಮಾಡಿ ನೋಡಿ, ಇದೇ ಒಂಥರ ರೆಡಿಮೇಡ್ ಉತ್ತರವನ್ನ ಹೇಳಿ ಸಿಎಂ ಕಳಿಸ್ತಾ ಇದ್ದಾರೆ. ಇನ್ನು ಕೆಲವರು ನಮಗೆ ಸಂಪುಟದಲ್ಲಿ ಸ್ಥಾನ ಏನೋ ಸಿಕ್ತು, ಆದ್ರೆ ನಾವು ಕೇಳ್ದಂತ ಖಾತೆ ಸಿಕ್ಕಿಲ್ಲ, ನಮ್ಗೆ ಅಸಮಾಧಾನ ಇದೆ, ನಾವು ಅದರಲ್ಲಿ ಮುಂದುವರಿಯೋದಿಲ್ಲ, ನಮಗ್ ಚೇಂಜ್ ಮಾಡ್ಕೊಡಿ ಅಂತ MTB Nagaraj, Anand Singh ಪದೇ ಪದೇ ಸಿಎಂ ಮೇಲೆ ಒತ್ತಡವನ್ನ ಹೇರೋ ತಂತ್ರವನ್ನ ಅನುಸರಿಸ್ತಾ ಇದ್ದಾರೆ. ಅವ್ರಿಗೂ ಕೂಡ ಸಿಎಂ ಹೇಳಿರೋದಿಷ್ಟೇ, ಈಗ ನೀವು ಬೇಸರ ಮಾಡ್ಕೊಂಬೇಡಿ, ಸ್ವಲ್ಪ ದಿನ ಕಾದು ನೋಡಿ, ಒಂದು ವಿಶ್ವಾಸವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ, ಒಂದು ಭರವಸೆಯನ್ನ ಇಟ್ಬಿಟ್ಟು ಕಳಿಸ್ತಾ ಇದ್ದಾರೆ. ಇದೆಲ್ಲವೂ ಸಾಧ್ಯವಾಗುತ್ತಾ? ಈಗ ಬೊಮ್ಮಾಯಿ ಸಂಪುಟದಲ್ಲಿ ಹೆಂಗಾಗ್ಬಿಟ್ಟಿದೆ ಅಂದ್ರೆ, ನಾನು ಎ ಗ್ರೇಡ್ ಅಲ್ಲಿ ಇದ್ದೆ, ಈಗ ನೋಡಿದ್ರೆ ಬಿ ಗ್ರೇಡ್ ಖಾತೆ ಕೊಟ್ಬಿಟ್ಟಿದ್ದಾರೆ ಅಂತ. ಹಾಗಾದ್ರೆ ಸಮರ್ಥರು ಅಂತ ಡಿಸೈಡ್ ಮಾಡ್ಬೇಕಾ, ಅಸಮರ್ಥರು ಅಂತ ಡಿಸೈಡ್ ಮಾಡ್ಬೇಕಾ? ಬಯಸಿದ್ದೊಂದು ಬಂದಿದ್ದೊಂದು, ಈ ತರದೆಲ್ಲ ಗೊಂದಲಗಳು, ಭಿನ್ನಮತ ಸೃಷ್ಟಿಯಾಗಿದೆ.
ಮನೆ ದೇವ್ರ ಮೇಲೇನೆ ನನ್ನ ಮನೆ ದೇವರಾಣೆ ನೀವು ಕೇಳಿದ್ದು ಖಾತೆ ಕೊಡ್ತೀನಪ್ಪ ಅಂತ ಹೇಳಿದ್ರು ಅವರು. ಆದ್ರೂ ನಮಗೆ ಕೊಟ್ಟ ಮಾತಿನಂತೆ ನಡ್ಕೊಳ್ಬೇಕಲ್ಲ, ಅದು ನಡೀಲಿಲ್ಲ ಅನ್ನೋದೇ ನಮ್ಗೆ ಬೇಸರ ಅಷ್ಟೇ.
ನನ್ನ ಹಠವನ್ನ ನಾನು ಬಿಡೋದಿಲ್ಲ, ನನ್ನ ಹಠವನ್ನ ಬಿಡೋದಿಲ್ಲ, ನಾನು ಯಾರಿಗೂ ಹೇಳೋದಿಲ್ಲ. ನಾನೇನು ರಾಜೀನಾಮೆ ಕೊಡ್ಬೇಕಾದಾಗ ಎಲ್ಲರಿಗೂ ಹೇಳಿ ಹೋಗಿ ರಾಜೀನಾಮೆ ಕೊಟ್ಟಿದ್ದೀನ? ಇಡೀ ರಾಜ್ಯಕ್ಕೆ ಗೊತ್ತಿರೋದು.
ಆದರೆ ಹಳೆ ಮೈಸೂರು ಭಾಗಕ್ಕೆ ಯಾರಿಗೂ ಮಂತ್ರಿ ಕೊಟ್ಟಿಲ್ಲ ಅನ್ನೋ ನೋವು ಸಹಜವಾಗಿ ನಾನು ನಿನ್ನೆ ಇವತ್ತು ಕಾರ್ಯಕರ್ತರ ಮಧ್ಯೆ ಇದ್ದೆ, ಅವರಲ್ಲಿ ನೋವು ಇರೋದು ಸಹಜ. ಆದರೆ ಯಾವ ಕಾರಣಕ್ಕಾಗಿಲ್ಲ ಅನ್ನೋದನ್ನು ಪಕ್ಷದ ಹಿರಿಯರು, ಮುಖ್ಯಮಂತ್ರಿಗಳು ತೀರ್ಮಾನ ಮಾಡ್ತಾರೆ.
ದೆಹಲಿಯಲ್ಲಿ ರಾಮದಾಸ್ ಮಂತ್ರಿ ಅಂತ ಹೇಳಿ ಅನೌನ್ಸ್ ಮಾಡುವಂತ ಸಮಯದಲ್ಲಿ ಕೊನೆ ನಿಮಿಷದಲ್ಲಿ ಒಬ್ಬ ವ್ಯಕ್ತಿಯ ಫೋನ್ ಕರೆಗೋಸ್ಕರವಾಗಿ ಹೆದರಿ ಕಿತ್ತಾಕದಂತ ಸಂದರ್ಭದಲ್ಲೂ ನಾನೇನು ಬೇಜಾರು ಮಾಡ್ಕೊಂಡಿಲ್ಲ.
93ರಿಂದ ಭಾರತೀಯ ಜನತಾ ಪಾರ್ಟಿಯಲ್ಲಿ ಗುರುಸ್ಕೊಂಡಂಥದ್ದು. 3 ಸಾರಿ MLA, 1 ಸಾರಿ ಜಿಲ್ಲಾ ಪಂಚಾಯತಿ ಅಧ್ಯಕ್ಷ. ಭಾರತೀಯ ಜನತಾ ಪಾರ್ಟಿಯಲ್ಲಿ ಒಬ್ಬ ಸಕ್ರಿಯ ಕಾರ್ಯಕರ್ತನ ಕೆಲಸ ಮಾಡ್ತಾ ಇರೋದ್ರ ಬಗ್ಗೆ ಅವ್ರು ತುಂಬ ಚೆನ್ನಾಗಿ ಗೊತ್ತಿದೆ. ಅವ್ರ ಗಮನಕ್ಕೆ ಎಲ್ಲವನ್ನ ಕೂಡ ತಂದಿದ್ದೇವೆ.
ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಅವಕಾಶ ಆದಾಗ ಮಾಡ್ತೇನೆ ಅನ್ನೋ ಮಾತನ್ನು ಕೂಡ ಹೇಳಿದ್ದಾರೆ. ಅದರಿಂದ ಆಶಾದಾಯಕವಾಗಿದೆ.
ಮನೆ ದೇವ್ರ ಮೇಲೇನೆ ನನ್ನ ಮನೆ ದೇವರಾಣೆ ನೀವು ಕೇಳಿದ್ದು ಖಾತೆ ಕೊಡ್ತೀನಪ್ಪ ಅಂತ ಹೇಳಿದ್ರು ಅವರು. ಆದ್ರೂ ನಮಗೆ ಕೊಟ್ಟ ಮಾತಿನಂತೆ ನಡ್ಕೊಳ್ಬೇಕಲ್ಲ, ಅದು ನಡೀಲಿಲ್ಲ ಅನ್ನೋದೇ ನಮ್ಗೆ ಬೇಸರ ಅಷ್ಟೇ.
ಹಿಂದಿನ ಸರ್ಕಾರ, ಹಿಂದಿನ ಆಡಳಿತದಲ್ಲಿ ನನಗೆ ಖಾತೆಯಲ್ಲಿ ಕೊಟ್ಟ ಮಾತಿನಂತೆ ನಡ್ಕೊಂಡಿರಲ್ಲ, ಬೇಸರ ಆಗಿದೆ. ಅಲ್ಲಿ ವಸತಿ ಖಾತೆ ಸಚಿವನಾಗಿದ್ದೆ, ಅದಕ್ಕಿಂತ ಸ್ವಲ್ಪ ಖಾತೆ ಒಳ್ಳೆ ಖಾತೆ ಕೊಡ್ತೀವಿ ಅನ್ನೋ ಭರವಸೆ ಯಡಿಯೂರಪ್ಪನವ್ರು ಕೊಟ್ಟಿದ್ದರು, ಅದು ಆಗಲಿಲ್ಲ. ಅದರಿಂದ ನಾನು ಯಾವುದಾದ್ರೂ ಒಂದು ಖಾತೆ ಬದಲಾಯಿಸಿ ಕೊಡಿ, ಅದಕ್ಕಿಂತ ಒಳ್ಳೆ ಖಾತೆ ಅಂತ ಮನವಿ ಇಟ್ಟಿದ್ದೆ. ಏನು ಹೇಳಿಲ್ಲ, ಆಯಿತು ವರಿಷ್ಠ ಹತ್ರ ಮಾತನಾಡೋಣ, ಮುಂದಿನ ದಿನಗಳಲ್ಲಿ ನಿಮಗೆ ಏನು ನ್ಯಾಯ ಸಿಗಬೇಕು ಅದನ್ನು ಕೊಡಿಸ್ತೀನಿ ಅಂತ ಹೇಳಿದ್ದಾರೆ.
ಹೌದು, ಆನಂದ್ ಸಿಂಗ್ ಮಿಸ್ಟೇಕು ಅಲ್ಲ, ನಾಗರಾಜ್ ಮಿಸ್ಟೇಕು ಅಲ್ಲ, ಅದು ವಾತಾವರಣದ ಮಿಸ್ಟೇಕ್, ಈಗಿನ ಟೈಮಿನ ಮಿಸ್ಟೇಕು. ಸರಿ ಮಾಡ್ತಾರೆ, ಹಿರಿಯರಿದ್ದಾರೆ, ಸಮಾಧಾನ ಮಾಡ್ತಾರೆ. ಪ್ರತಿ ಆದಾಗ್ಲೂ ಇದಾಗಿರೋದೆ, ಬರೀ ಈ ಸಲ ಅಂತಲ್ಲ.
ನೋಡಿ ಇವರೇ, ಹೊಸ ಸರ್ಕಾರ ಆಗಿದೆ, ಹಾಗಾಗಿ ಸ್ವಾಭಾವಿಕವಾಗಿ ಮಂತ್ರಿ ಮಾಡಿದಾಗ ಖಾತೆ ಹಂಚಾದ ಆದಂಥ ಸಂದರ್ಭದಲ್ಲಿ ಕೆಲವಿಗೆ ನಮಗೆ ಸಿಗಲಿಲ್ಲ, ನಮಗೆ ಬೇಕಾದಂಥ ಮಂತ್ರಿ ಸ್ಥಾನ ಸಿಗಲಿಲ್ಲ, ನಮಗೆ ಬೇಕಾದಂಥ ಖಾತೆ ಸಿಗಲಿಲ್ಲ, ಅಲ್ಲೊಬ್ರಿಗೆ ಇಲ್ಲೊಬ್ರಿಗೆ ಬೇಸರ ಇರುತ್ತೆ, ನಾನು ಇಲ್ಲ ಅಂದಿಲ್ಲ. ಆದರೆ ಎಲ್ಲರನ್ನೂ ಕೂಡ ಸಮಾಧಾನ ಮಾಡಿ ತಗೊಂಡಂಥ ವ್ಯವಸ್ಥೆ ಭಾರತೀಯ ಜನತಾ ಪಾರ್ಟಿಲಿ ಆಗುತ್ತೆ.
ಸಿಎಂ ಬೊಮ್ಮಾಯಿಗೆ ಖಾತೆ ಖ್ಯಾತೆ ಟೆನ್ಷನ್ ಜೋರಾಗ್ತಾ ಇದೆ. ಸಚಿವರ ಒತ್ತಡದಿಂದ ಬೊಮ್ಮಾಯಿಗೆ ಟೆನ್ಷನ್ ಕ್ರಿಯೇಟ್ ಆಗಿರೋದು. ಖಾತೆ ಖ್ಯಾತೆ ಬಗ್ಗೆ ಬಿಎಸ್ವೈ ಭೇಟಿ ಮಾಡಿ ಸಿಎಂ ಇವತ್ತು ಚರ್ಚೆಯನ್ನ ಕೂಡ ಮಾಡಿದ್ದಾರೆ. ಯಾಕಂದ್ರೆ ಖಾತೆ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿದ್ರಲ್ಲ ಅವರೆಲ್ಲ, ಅದರಲ್ಲೂ ಪ್ರಮುಖವಾಗಿ MTB Nagaraj ಹೇಳ್ತಾ ಇದ್ರು, ಯಡಿಯೂರಪ್ಪನವರು ನಮ್ಗೊಂದು ಪ್ರಾಮಿಸ್ ಮಾಡಿದ್ರು, ಆ ಪ್ರಾಮಿಸ್ ಈಗ ಉಳಿಸ್ಕೊಂಡಿಲ್ಲ ಬೊಮ್ಮಾಯಿ ಅಂತ. ಈ ಬೆನ್ನಲ್ಲೇ ಮಾಜಿ ಸಿಎಂ ಬಿಎಸ್ವೈ ಅನ್ನ ಭೇಟಿ ಮಾಡಿದ್ದಾರೆ ಸಿಎಂ ಬೊಮ್ಮಾಯಿ.
ಸರ್, ಈಗ ಆನಂದ್ ಸಿಂಗ್ ಅವರು ತಮ್ಮನ್ನ ಭೇಟಿಯಾದರು, ಅವ್ರು ಸಮಾಧಾನ ಆಗಿದಾರಾ?
ಅವ್ರ ಹತ್ರ ಎಲ್ಲ ವಿಷಯಗಳ ಚರ್ಚೆ ಮಾಡಿದ್ದೇನೆ. ಅವರು ತಮ್ಮ ಭಾವನೆಗಳನ್ನು ಹೇಳಿದ್ದಾರೆ. ನಾನು ಅವ್ರಿಗೆ ಹೇಳಿದ್ದೇನೆ, ನಿಮ್ಮ ಭಾವನೆಗಳು ಅರ್ಥ ಆಗ್ತದೆ, ನಿಮ್ಮ ಗೌರವ ಉಳಿಸೋದಕ್ಕೆ ಏನೆಲ್ಲ ಮಾಡಬೇಕು ಅನ್ನೋದನ್ನು ನಾವು ಪ್ರಯತ್ನ ಮಾಡ್ತೀವಿ ಅಂತ ಅವರು ಒಪ್ಕೊಂಡು ಹೋಗಿದ್ದಾರೆ.
MTB Nagaraj ಅವರು ಕೂಡ ಸರ್, ಅಂದ್ರೆ ಯಡಿಯೂರಪ್ಪನವರು ಮತ್ತೆ ನೀವು ಇಬ್ರು ಕೂಡ ಕೊಟ್ಟ ಮಾತನ್ನಂತ ನಡ್ಕೊಳ್ಳಿಲ್ಲ ಅಂತ ಬಹಿರಂಗವಾಗಿ.
ಅವ್ರಿಗೂ ಇವತ್ತು ಕರೆದು ಮಾತಾಡ್ತೀನಿ. ಅದೆಲ್ಲ ಇನ್ನು ಚರ್ಚೆ ವಿಷಯ ಅಲ್ಲ.
ಈ ಬಗ್ಗೆ ನಾನು ಚರ್ಚೆಯನ್ನ ಆರಂಭ ಮಾಡ್ತಾ ಇದ್ದೀನಿ. ನಮ್ ಜೊತೆ ಇದ್ದಾರೆ BJP ವಕ್ತಾರಿ ಆಗಿರುವಂತ ತೇಜಸ್ವಿನಿ ಶ್ರೀ ರಮೇಶ್ ಅವರು. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮ್ಗೆ. ಇನ್ನು ಹಿರಿಯ ಪತ್ರಕರ್ತರಾಗಿರುವಂತ ದಿನೇಶ್ ಅಮೀನ್ ಮಟು ಸರ್ ನಮ್ ಜೊತೆ ಇದ್ದಾರೆ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ. ತೇಜಸ್ವಿನಿ ಮೇಡಮ್, ಮೊನ್ನೆ ಸಂಪುಟ ರಚನೆ ಆದಂತ ಟೈಮ್ನಲ್ಲಿ ಮಾತಾಡ್ತಿದ್ವಿ, ನಿಮಗೂ ಸ್ವಲ್ಪ ಮಟ್ಟಿಗೆ ಅಸಮಾಧಾನ ಇದ್ದಿದ್ದನ್ನ ನೀವು ವ್ಯಕ್ತಪಡಿಸಿದ್ರಿ, ಇಲ್ಲ ಅಂತಲ್ಲ. ಈಗ ನೋಡಿದ್ರೆ ಸಂಪುಟದಲ್ಲಿ ಸ್ಥಾನ ಸಿಗದೆ ಇರೋರ್ದು ಕೂಡ ಒಂಥರ ಅಸಮಾಧಾನ. ಸಿಕ್ಕಿದೆ, ಎ ಗ್ರೇಡ್ ಅಲ್ಲಿ ಇದ್ವಿ, ಬಿ ಗ್ರೇಡ್, ನಾವೇನ್ ಅಸಮರ್ಥರ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ಅಂದ್ರೆ ತುಂಬಾ ಜನ ಈಗ ವಿಶ್ಲೇಷಣೆ ಮಾಡ್ತಿರೋದು, ಸುಮಾರು ಜನ ರಾಜೀನಾಮೆ ಕೊಟ್ಟು ಹೋಗೋ ಹಂತದಲ್ಲಿ ಇದ್ದಾರೆ. ಯಾಕಂದ್ರೆ ಬಹಿರಂಗವಾಗಿ ಆನಂದ್ ಸಿಂಗ್ MTB ಹೇಳ್ಬಿಟ್ಟಿದ್ದಾರೆ, ಇನ್ 2-3 ದಿನ ನೋಡ್ತಾ ಇರಿ, ನಾವೇನ್ ಡಿಸಿಷನ್ ತಗೊಳ್ತೀವಿ.
ಸಹಜ. ಮೊದಲು ಒಂದು ಒಳ್ಳೆಯ ಖಾತೆ ಸಿಕ್ಕಿ ಅವತ್ತಿನ ಸನ್ನಿವೇಶಗಳು, ಅವತ್ತಿನ ರಾಜಕೀಯ ಸನ್ನಿವೇಶಗಳು, ಈಗ ಒಟ್ಟಾರೆ ಸರ್ಕಾರ ಇರ್ತಕ್ಕಂಥದ್ದು ಎಲ್ಲರೂ ಜೊತೆ ಸೇರಿದ್ರೆ ಮಾತ್ರ.
ಹ್ಮ್
ಒಂದಿಬ್ರಿಗೆ ಬೇಸರ ಆಗುತ್ತೆ ಅಂದ್ರೆ ಬೇರೆಯವ್ರಿಗೂ ಬೇಸರ ಆಗದೆ ನೋಡ್ಕೊಳ್ಬೇಕಾಗತ್ತೆ.
ಹ್ಮ್
ಇರುವ ಪರಿಸ್ಥಿತಿಯಲ್ಲಿ ಎಲ್ಲರನ್ನೂ ಅಕಾಮಡೇಟ್ ಮಾಡಿ ಅನೇಕ ಜನ ಏನಿವತ್ತು ನೀವು ನೋಡಿಸ್ತಾ ಇದ್ರೆ ನನಗೂ ಬಿಟ್ ಎಮೋಷನಲ್ ಆಗುತ್ತೆ. ಯಾಕಂದ್ರೆ ತುಂಬಾ ಸಲ ಗೆದ್ದಿದ್ದಾರೆ, ಆಮೇಲೆ ತುಂಬಾ ಕಠಿಣ, JDS strong ಆಗಿರೋ ಕಡೆ, ಕಾಂಗ್ರೆಸ್ ಸ್ಟ್ರಾಂಗ್ ಆಗಿರೋ ಕಡೆ ದೊಡ್ಡ ದೊಡ್ಡವ್ರನ್ನ ಎದುರಾಕೊಂಡು ಗೆದ್ಕೊಂಡ್ ಬಂದಿರ್ತಾರೆ. ಅವ್ರಿಗೆ ನೀವು ಇದನ್ನ ಅನ್ವಯ ಮಾಡಕ್ಕಾಗಲ್ಲ, ಅವರಿಗೆ ಅವ್ರ ನಾಯಕತ್ವವನ್ನು ಗಟ್ಟಿಗೊಳಿಸ್ಬೇಕಾಗತ್ತೆ. ಸೊ ಖಂಡಿತ ಅವರ ಭಾವನೆಗಳು ನ್ಯಾಯಬದ್ಧವಾಗಿವೆ ಮತ್ತು ಪಕ್ಷ ಅದ್ರ ಬಗ್ಗೆ ಸಹಾನುಭೂತಿಯಿಂದ ಪರಿಗಣಿಸಬೇಕಾಗತ್ತೆ. ಮುಂದಿನ ದಿನಗಳಲ್ಲಿ ಅವ್ರಿಗೆ ಶಕ್ತಿ ತುಂಬಾ ಕೆಲಸ, ಪಕ್ಷದ ಹಿತದೃಷ್ಟಿಯಿಂದ ಅವರ ಆ ಭಾವನೆಯನ್ನು ಹೊರಗಾಕಿದ್ದಾರೆ. ನಂಬರ್ 1. ನಂಬರ್ 2, ಈಗ ಹಿರಿಯರನ್ನು ಸೇರ್ಬೇಕು. ಯಾರಾದ್ರೂ ತ್ಯಾಗ ಮಾಡಿದ್ರೇನೆ ಇನ್ನೊಬ್ರು ಕೊಡಕ್ ಸಾಧ್ಯ.
ಹೌದು
ಎಲ್ಲರೂ ಜಾಗ ಖಾಲಿ ಆಗ್ಬೇಕು, ಖಾಲಿ ಇಲ್ಲದೆ ಇದ್ರೆ ಕೊಡಕ್ಕಾಗಲ್ಲ.
ಹೌದು.
ಈಗ ವಿಶೇಷವಾಗಿ ಕಾಂಗ್ರೆಸ್ ಪಾರ್ಟಿಯಿಂದ ತೊರೆದು ಬಂದಂತ ಆನಂದ್ ಸಿಂಗ್ ಮತ್ತು MTB Nagaraj ಅವರು ಹಿರಿಯರಿದ್ದಾರೆ. ಅವರಿಗೆ ಹೇಳುವ ಒಂದು ಹಿಂದೆ ಯಡಿಯೂರಪ್ಪನವರು ಇದ್ರು ನಮ್ಮ ಒಂದು ನಾಯಕರಾಗಿ. ಅವತ್ತಿನ ಸಂದರ್ಭದ ಸನ್ನಿವೇಶ ಬೇರೆ ಇತ್ತು. ತದನಂತರದಲ್ಲಿ ಈಗ ಹೊಸ ಸರ್ಕಾರ ಬಂದಿದೆ. ಖಂಡಿತ ಸರ್ಕಾರಕ್ಕೆ ಅದರದೇ ಆದ ಇತಿಮಿತಿ ಮತ್ತು ಸೂಕ್ಷ್ಮ ಸನ್ನಿವೇಶಗಳು ಇದೆ. ಮುಂದೆ ಎಲೆಕ್ಷನ್ಗೆ ಹೋಗ್ಬೇಕಾಗಿದೆ. ಪಕ್ಷಕ್ಕಾಗಿ ದುಡಿದ ಲಕ್ಷಾಂತರ ಕಾರ್ಯಕರ್ತರು ಏನೂ ಇಲ್ಲದೆ ಕಾಯ್ತಾ ಇದ್ದಾರೆ. ಹಾಗಾಗಿ ಸರ್ಕಾರ ಮತ್ತು ಪಕ್ಷ ಎರಡನ್ನೂ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕಾಗತ್ತೆ.
ಓಕೆ.
ಮುಖ್ಯಮಂತ್ರಿಗಳು ಒಳ್ಳೆಯ ರೀತಿಯಲ್ಲಿ ನಿಭಾಯಿಸ್ತಾ ಇದ್ದಾರೆ.
ಹ್ಮ್
ಮತ್ತೆ BSY ಅವರ ಆಶೀರ್ವಾದ ಮತ್ತು ಹಿರಿಯರ ಮಾರ್ಗದರ್ಶನದಲ್ಲಿ ನಮ್ಮ ಸರ್ಕಾರ ಚೆನ್ನಾಗಿ ಕೆಲಸ ಮಾಡುತ್ತೆ. ಅಸಮಾಧಾನ ಇಲ್ಲ, ಏನು ಇಲ್ಲ ಅಂತೆಲ್ಲ ನಿಮ್ಮ ಹತ್ರ ಹೇಳಲ್ಲ ಶಮಿತಾ, ಏನು ಇಲ್ಲ ಅಂತ ನಾನು ಹೇಳಲ್ಲ.
ಅಲ್ಲ, ಕೆಲಸ ಮಾಡಕ್ ಇನ್ನು ಸ್ಟಾರ್ಟೇ ಆಗಿಲ್ವಲ್ಲ.
ಇದೆ, ಎಲ್ಲಾರ ಮನೇಲೂ ಇರೋ ತರ, ಎಲ್ಲಾ ಕಡೆ ಇರೋ ತರ, ಎಲ್ಲಾರ ಸರ್ಕಾರಗಳಲ್ಲೂ ಇರೋ ತರ ಅಸಮಾಧಾನ ಇದೆ. ಅದನ್ನೆಲ್ಲ ನಿಗ್ರಹಿಸುವ ಮತ್ತು ಜೀರ್ಣಿಸಿಕೊಳ್ಳುವ ಶಕ್ತಿ BJP ಮತ್ತು ನಮ್ಮ ಸರ್ಕಾರಕ್ಕಿದೆ ಅನ್ನೋ ಮಾತನ್ನ ಹೇಳ್ತೀನಿ.
ಅದೀಗ ಸಿಎಂ ಕೈಲಾಗುತ್ತಾ ಅಥವಾ ಹೈಕಮಾಂಡ್ ಎಂಟ್ರಿ ಆಗ್ಬೇಕಾ?
ಹೈಕಮಾಂಡ್ ಬೇರೆ ಅಲ್ಲ, CM ಬೇರೆ ಅಲ್ಲ, ಕಾರ್ಯಕರ್ತರು ಬೇರೆ ಅಲ್ಲ. ಒಬ್ಬ ಕಾರ್ಯಕರ್ತಾನೆ ಜಬ್ ಬೂತ್ ಜೀತೆಗ ತಬ್ ದೇಶ್ ಜೀತೆಗ.
ಓಕೆ, ಹಂಗಾದ್ರೆ ಸಿಎಂ ಮಾಡಿದ ಪಟ್ಟಿನ ಹೈಕಮಾಂಡ್ ಯಾಕೆ ಅಷ್ಟೊತ್ತು ಅಷ್ಟು ದಿನ ಇಟ್ಕೊಂಡು ಆಮೇಲೆ ಗ್ರೀನ್ ಸಿಗ್ನಲ್ ಕೊಡ್ತು?
ಅಲ್ಲ ಅಲ್ಲ, ಅದು ನಾವು ಸೆಂಟ್ರಲ್ ಲೀಡರ್ಶಿಪ್ ಅಂತೀವಿ, ನೀವು ಹೈಕಮಾಂಡ್ ಅಂತೀರಿ.
ಹ್ಮ್
ಅದು ನಮ್ಮಲ್ಲಿನ ಪದ್ಧತಿ.
ಹ್ಮ್
ಯಾಕಂದ್ರೆ ಎಲ್ಲೋ ಒಂದು ಕೆಲವು ಕಡೆ ಇನ್ನೊಂದು ದೃಷ್ಟಿಕೋನದಲ್ಲಿ ನೋಡಿ ಒಬ್ಬರನ್ನ ತಂದಿರ್ಬೋದು.
ಹ್ಮ್ ಹ್ಮ್
ಒಟ್ಟಾರೆ ಪಕ್ಷಕ್ಕೆ ಮುಂದಿನ ದಿನಗಳಲ್ಲಿ ಏನು ಒಳ್ಳೇದಾಗತ್ತೆ ಎನ್ನುವ ಎಲ್ಲರ ದೃಷ್ಟಿಕೋನ ಪಾರ್ಟಿಗೆ ಒಳ್ಳೇದಾಗಬೇಕು, ಮುಂದೆ ಕೂಡ ನಮಗೆ ಒಳ್ಳೆಯ ರೀತಿಯಲ್ಲಿ ಸರ್ಕಾರ ಮಾಡೋದಕ್ಕೆ ಅನುಕೂಲ ಆಗ್ಬೇಕು ಅಂತ.
ಓಕೆ, ನಿಮಗ್ ಪಾರ್ಟಿಗೆ ಒಳ್ಳೇದಾಗ್ಬೇಕು ಅಂತ ನಿಮ್ಮ ಆಶಯ, ನಮ್ಗೆ ನಮ್ಮ ರಾಜ್ಯದ ಜನರಿಗೆ ಒಳಿತಾಗ್ಲಿ ಅನ್ನೋದು ನಮ್ಮ ಆಶಯ.
ಖಂಡಿತ ಈಗ ಪಾರ್ಟಿಗೆ ಒಳ್ಳೇದ, ಮೀನ್ ನಮ್ಮ ಸರ್ಕಾರ ಚೆನ್ನಾಗಿ ನಡೆದ್ರೇನೆ, ಒಳ್ಳೆಯ ಅಡ್ಮಿನಿಸ್ಟ್ರೇಷನ್ ಕೊಟ್ರೇನೆ ಜನರಿಗೆ ಒಳ್ಳೇದಾಗೋದು.
Okay fine, okay madam, okay ಓಕೆ, ಅದೇ ನಾನು ಸ್ಟಾರ್ಟ್ ಆಗಿಲ್ಲ ಅಂತ ಹೇಳಿದ್ದು.
ಸೊ ಆ ದೃಷ್ಟಿಯಲ್ಲಿ ಮಾಡ್ತಾ ಇದ್ದೀವಿ, ಒಳ್ಳೇದಾಗತ್ತೆ ಅಲ್ಲ.
ದಿನೇಶ್ ಸರ್, ಈಗ ಸಂಪುಟ ರಚನೆ, ವಿಸ್ತರಣೆ, ರಿಷಫಲ್ ಅದು ಏನೇ ಇರಲಿ ಒಂಥರ ಜೇನ್ಗೋಡಿ ಕೈ ಹಾಕ್ದಂಗೆ. ಅದು ಯಾರ ಸರ್ಕಾರ ಇದ್ರು ನಾವು ಒಪ್ಕೊಳ್ತೀವಿ, ಅದನ್ನ ಯಾವ ಪಕ್ಷ ಇದ್ರು ಕೂಡ ಒಪ್ಕೊಳ್ತೀವಿ, ಇಲ್ಲ ಅಂತಲ್ಲ. ಈಗ ಸಿಎಂ ಇದನ್ನ ಯಾವ ತರ ಬ್ಯಾಲೆನ್ಸ್ ಮಾಡ್ತಾರೆ ಈ ದೊಡ್ಡ ಟಾಸ್ಕ್ ನ ಅಂತ ಇಂಪಾರ್ಟೆಂಟ್. ಯಾಕಂದ್ರೆ ಯಡಿಯೂರಪ್ಪ ಅವರು ಈ ಹಿಂದೆ ಕೊಟ್ಟಂತ ಭರವಸೆಗಳು, ಅಲ್ಲಿ MTV ಮಾತಾಡ್ತಾ ಹೇಳ್ತಾ ಇದ್ರು, ತಾಯಣೆ ನಿನ್ಗಿದೇ ಖಾತೆ ಕೊಡ್ತೀನಿ ಅಂದಿದ್ರು, ಈಗ ನೋಡಿದ್ರೆ ಚೇಂಜ್ ಮಾಡ್ಬಿಟ್ಟಿದ್ದಾರೆ, ನಾನು ಬಿ ಗ್ರೇಡ ಹಾಗಾದ್ರೆ ಅಂತ ಅವ್ರು ಕೇಳ್ತಿದ್ದಾರೆ. ಇದನ್ನ ಯಾವ ತರ ಬ್ಯಾಲೆನ್ಸ್ ಮಾಡ್ಬೇಕಾಗಾದ್ರೆ?
ನೀವು ಹೇಳಿದಾಗೆ ಇದು ಯಾವುದೇ ಒಂದು ಹೊಸ ಸಂಪುಟ ರಚನೆ ಆದಾಗ ಈ ರೀತಿಯ ಅಸಮಾಧಾನಗಳು ಸ್ಫೋಟಗೊಳ್ಳೋದು ಭಾಳ ಸಹಜ.
ಹ್ಮ್
ಅದಕ್ಕೆ ಅದನ್ನು ಮುಖ್ಯಮಂತ್ರಿಗಳು, ಪಕ್ಷದ ನಾಯಕರು ಅದನ್ನು ಪರಿಹರಿಸ್ತಾರೆ.
ಹ್ಮ್
ಇಲ್ಲಿ ಸಮಸ್ಯೆ ಏನಿರುವುದಂದರೆ, ಒಂದು ಮೊದಲನೇದಾಗಿ ಈ ಸರ್ಕಾರ ಬಹುಮತದಿಂದ ಜನರ ಬಹುಮತ ಪಡೆದು ಬಂದ ಸರ್ಕಾರ ಅಲ್ಲ.
ಹ್ಮ್ ಹ್ಮ್
ಇದು ಬೇರೆ ಬೇರೆ ಹಂತಗಳಲ್ಲಿ ನಡೆದ ಆಪರೇಷನ್ ಕಮಲದಿಂದ ಬಂದ ಸರ್ಕಾರ ಇದು.
ಹ್ಮ್
ಇವತ್ತು BJPಯ ಶಾಸಕಾಂಗ ಪಕ್ಷದ ಆಯ್ಕೆಯಾದವರಲ್ಲಿ ಕನಿಷ್ಠ 40 ಜನ ಈ ರೀತಿ ಬೇರೆ ಬೇರೆ, ಅಂದರೆ ಮೊದಲ ಆಪರೇಷನ್ ಅಂತ ಕಮಲ ಮತ್ತು ಈಗಿನದಿಂದ ಬಂದಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇವತ್ತಿನ ಕ್ಯಾಬಿನೆಟನ್ನು ನೋಡಿದರೆ ಒಂದು 10 ಮಂದಿ ಮಾತ್ರ ಒರಿಜಿನಲ್ ನೀವು ಸಂಘದಿಂದ ಬಂದವರು, ಉಳಿದವರೆಲ್ಲರೂ ಜನತಾ ಪರಿವಾರದಿಂದ ಬಂದವರು.
ಹ್ಮ್ ಹ್ಮ್
ಸಾಮಾನ್ಯವಾಗಿ ರಾಜಕೀಯದ ವಿಶ್ಲೇಷಣೆಯಲ್ಲಿ JCP ಅಂತ ಹೇಳ್ತೇವೆ, ಜನತಾ ಕಾಂಗ್ರೆಸ್ ಮತ್ತು BJP.
ಹ್ಮ್ ಹ್ಮ್
ಅದರಿಂದ ಒಂದು ರೀತಿ ಇದು ಯೋಗೀಶ್ವರೇ ಹೇಳಿದ್ರಲ್ಲ, ಇದು ಇದರ ರೀತಿ ಒಂದು JCP ಸಂಪುಟ.
ಹೌದು.
ಇದು ಬೊಮ್ಮಾಯಿಯವರ ಕಷ್ಟ. ಇದು ಇವರು ಒಂದೊಂದು ಹೈಕಮಾಂಡ್ಗೆ ಅವರನ್ನು ಮನವೊಲಿಸಿ ಮಾಡ್ಬೋದು.
ಹ್ಮ್
ಇದು ಒಂದು ಕಡೆ ಮೂಲ ಸಂಘದವರು, ಇನ್ನೊಂದು ಕಡೆ ಮೊನ್ನೆ ಮೊನ್ನೆ ವಲಸೆ ಬಂದವರು, ಇನ್ನು ಕೆಲವರು ಮೊದಲೇ ಬಂದವರು, ಇವರನ್ನು ಬೇರೆ ಬೇರೆ ಇದರಲ್ಲಿ ಮಾಡಬೇಕಾಗುತ್ತೆ.
ಹ್ಮ್ ಹ್ಮ್
ನೀವು ಸಂಪುಟವನ್ನು ತೆಗೆದು ನೋಡಿ, ಅಲ್ಲಿ ಹೊಸ ಶಾಸಕರಿಗೆ ದೊಡ್ಡ ಹುದ್ದೆಗಳನ್ನು ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಹೌದು ಹೌದು.
ಈಗ ಸುನೀಲ್ ಅವರಿಗೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮತ್ತೆ ಇಂಧನ ಕೊಟ್ಟಿದ್ದಾರೆ.
ಇಂಧನ, ಹ್ಮ್
BC Nagesh ಅವರಿಗೆ ಶಿಕ್ಷಣವನ್ನು ಕೊಟ್ಟಿದ್ದಾರೆ.
ಹ್ಮ್ ಹೋಮ್ ಮಿನಿಸ್ಟರ್.
ಆರಗ ಜ್ಞಾನೇಂದ್ರ ಅವರಿಗೆ ಗೃಹ ಕೊಟ್ಟಿದ್ದಾರೆ.
ಹ್ಮ್
ಆದರೆ ಕೆಲವರು ಈಗ ನೋಡಿ, ನಾನು ಮೊದಲು ಮಾತಾಡುವಾಗಲೂ ಹೇಳಿದೆ, ಸಾಮಾಜಿಕ ನ್ಯಾಯದ ಪ್ರಶ್ನೆ.
ಹ್ಮ್ ಹ್ಮ್
ನೀವು ಕಾರಜೋಳ ಅವರಿಗೆ ಏನೋ ಒಂದು ಲೋಕೋಪಯೋಗಿ ಕೊಟ್ಟಿದ್ದೀರಿ, ಫೈನ್.
ಹ್ಮ್
ಒಬ್ಬರಿಗೆ ಪಶುಸಂಗೋಪನೆ ಕೊಟ್ಟಿದ್ದೀರಿ, ಶ್ರೀರಾಮುಲು ಅವರಿಗೆ ಯಾವುದೋ ಸಾರಿಗೆ ಕೊಟ್ಟಿದ್ದೀರಿ.
ಸಾರಿಗೆ. ಹ್ಮ್
ಸೊ ಈ ಹಂತದಲ್ಲೂ ಇದಾಗಿದೆ. ಈಗ ನೋಡಿ, ನೀವು ಅತೃಪ್ತರ ಲಿಸ್ಟ್ ತೆಗೆದು ನೋಡಿದರೆ ಯತ್ನಾಳ್ ಅವರಿಂದ ಹಿಡಿದು, ಬೆಲ್ಲದವರಿಂದ ಹಿಡಿದು, ರಾಜುಗೌಡರಿಂದ, ರೇಣುಕಾಚಾರ್ಯರಿಂದ ಹಿಡಿದು, ಜಗದೀಶ್ ಶೆಟ್ಟರಿಂದ ಪ್ರಾರಂಭ ಆಗುತ್ತೆ, ಪ್ರೀತಮ್ ಗೌಡನವರೆಗೆ ಇದೆ ಅದು.
ಹ್ಮ್ ಜಗದೀಶ್ ಶೆಟ್ಟರ್. ಹ್ಮ್ ಹೌದು.
ಒಂದು ಕಡೆ ಸಂಪುಟದಲ್ಲಿ ಸಚಿವ ಸ್ಥಾನ ಸಿಗದಿದ್ದವರು ಕುದೀತಾ ಇದ್ದಾರೆ, ಇನ್ನೊಂದು ಕಡೆ ಸಚಿವ ಸಂಪುಟದ ಒಳಗಡೆ ಇದ್ದವರಿಗೆ ಅವರು ಈಗ ಆನಂದ್ ಸಿಂಗ್ ಓಪನ್ ಆಗಿ ಚಾಲೆಂಜ್ ಮಾಡಿದ್ದಾರೆ, MTB Nagaraj ಮಾಡಿದ್ದಾರೆ, ಶ್ರೀರಾಮುಲು ಹೇಳಿದ್ದಾರೆ.
ಹ್ಮ್ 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 ಹೌದು. ಎಕ್ಸಾಕ್ಟ್ಲಿ ಸರ್. ಹೌದು,
ಅದರಿಂದ ಇದನ್ನು ನಿಭಾಯಿಸುವುದು ಈಗ ನೋಡಿ, ಮತ್ತೆ ಅವರು ಯಡಿಯೂರಪ್ಪನವರ ಮನೆಗೆ ಓಡಬೇಕು, ಮತ್ತೆ ಸಂಘದವರಿಗೆ ಹೋಗಬೇಕು.
ಅದೇ ನಾನು ಹೇಳಿದ್ದು, ಈಗ ಕೊಟ್ಟಂತ ಭರವಸೆಯನ್ನ ಉಳಿಸ್ಕೊಳ್ಬೇಕಾಗತ್ತೆ ಹಿಂದಿನವ್ರು ಏನ್ ಕೊಟ್ಟಿದ್ರು ಅಂತ. ಈಗ ನೋಡಿದ್ರೆ ರಾಜೀನಾಮೆ ತನಕನೂ ಮಾತುಗಳು ಕೇಳಿ ಬರ್ತಾ ಇದೆ. ಹಾಗಾಗಿ ಇವ್ರದೇ ಒಂದು ಟೀಮ್ ಮಾಡ್ಕೊಂಡು ಏನಾದ್ರೂ ಹೈಕಮಾಂಡ್ ಮಟ್ಟಕ್ಕೆ ಹೋಗೋದು ಅಥವಾ ರಾಜೀನಾಮೆ ಕೊಡುವಂತ ಪ್ರಯತ್ನಗಳು ರಾಜ್ಯದಲ್ಲಿ ಆಗುತ್ತಾ? ಈ ಬಗ್ಗೆ ಚರ್ಚೆಯನ್ನ ಮಾಡ್ತೀನಿ ಚಿಕ್ಕದೊಂದು ಬ್ರೇಕ್ ಆದ್ಮೇಲೆ.